ಹೆಣ್ಣು ಸಿಕ್ತಿಲ್ಲ ಅಂತ ಹತಾಶ ಆಗ್ಬಿಡ್ತಾವ್ರೆ ಹುಡುಗರೆಲ್ಲ. ನಮ್ಮ ಮದ್ದೂರು ಬಸ್ ಸ್ಟ್ಯಾಂಡಲ್ಲಿ ಈಗ ಒಂದು ತಿಂಗಳಿಂದ ಒಂದು ಹುಡುಗ ಎಲ್ಲ ಹುಡ್ಕಿದ್ರು ಹೆಣ್ಣು ಸಿಕ್ತಿಲ್ವಲ್ಲ ಅಂತ ಬಸ್ಸಿನ ಚಕ್ರ ತಲೆ ಕೊಟ್ಬಿಟ್ಟು ಜೀವ ಬಿಟ್ಬಿಟ್ಟ. ಏನಾರ ವಯಸ್ಸಾಗಿತ್ತಾ? ಇಪ್ಪತ್ನಾಲ್ಕೇ ವರ್ಷ ಪುಣ್ಯಾತ್ಮನಿಗೆ, ಏನ್ ಮೂವತ್ತೈದು ಆಗಿತ್ತಾ? ಯೋಚಿಸ್ಬೇಕಲ್ವಾ? ಆಗ್ತದಪ್ಪ, ಏನೋ ಆಗಿದೆ, ಸ್ವಲ್ಪ ಹೆಣ್ಮಕ್ಳ ಸಂಖ್ಯೆ ಕಮ್ಮಿ ಇದೆ, ತಾಳ್ಮೆ ತಗೋಬೇಕಾ ಬೇಡವಾ? ಅಲ್ಲ, ತಿಥಿ ಅಂತ ಒಂದು ಪಿಕ್ಚರ್ ಬಂದಿತ್ತು ನೋಡಿ, ನೀವೆಲ್ಲ ನೋಡಿದಿರಿ ತಿಥಿ ಅಂತ ಪಿಕ್ಚರ್ ಹೆಸರು ತಿಥಿ ಅಂತ. ಪಾಂಡವಪುರ ತಾಲೂಕು ನೊದೆಕೊಪ್ಲು ಗಡ್ಡಪ್ಪ ಅನ್ನೋನು ಹೀರೋ ಅದರಲ್ಲಿ. ಎಂಬತ್ಮೂರು ವರ್ಷದ ಮುದುಕಪ್ಪ, ಕೆಂಪ್ಕಂಡು ಕ್ಯಾಕರ್ಸ್ಕೊಂಡು ಕೂತಿದ್ದು ನಾ ಕರ್ಕೊಂಡೋಗಿ ಹೀರೋ ಮಾಡ್ಬಿಟ್ರು. ಅವನು ಅನ್ಕೊಂಡಿದ್ನ ಹೀರೋ ಆಯ್ತೀನಿ ನಾನು ಒಂದ್ ದಿವಸ ಅಂತ. ಅಲ್ಲ, ನೊದೆಕೊಪ್ಲು ಗಡ್ಡಪ್ಪ ಎಂಬತ್ಮೂರು ವರ್ಷಕ್ಕೆ ಹೀರೋ ಆದ್ಮೇಲೆ ನಿನಗೆ ಮದುವೆ ಆಗುದಿಲ್ಲ ಅಂತ ಯಾಕಪ್ಪ ಅನ್ಕೊಂಡಿಯ? ಆಯ್ತದ ಒಂದ್ ದಿವಸ, ಸ್ವಲ್ಪ ತಾಳ್ಮೆ ತಗೋಬೇಕಲ್ಲ. ಏನೋ ಬಸ್ಸಿನ ಚಕ್ರ ಸಿಕ್ಬಿಟ್ಟು ತಲೆ ಕೊಟ್ಬಿಟ್ಟು ಜೀವ ಬಿಟ್ಬಿಟ್ರೆ ಎತ್ತೊಳ ಗತಿ ಏನು? ಹಂಗಾರೆ ಮದುವೆ ಒಂದ್ ಆಗ್ಲಿಲ್ಲ ಅಂದ್ರೆ ತಂದೆ ತಾಯಿ ಅವ್ರನ್ನೂ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರೆ ಅವ್ರ ಮದುವೆ ಆಗಿ ನೆನಪಡ್ದು ಆನಂದ ಪಡ್ತಿದ್ರಲ್ಲ, ಅವ್ರ ಗತಿ ಏನಾಗ್ತದೆ? ಅದಕ್ಕೆ ತಾಳಿದವನು ಬಾಳಿಯಾನೋ, ಕಷ್ಟ ಬಂತು ಅಂತ ಹೆದರಬಾರ್ದು. ಆತ್ಮಹತ್ಯೆ ಮಹಾಪಾಪ, ಸಾಲಕ್ಕೆ ಹೆದರ್ಕ ಸಾಯೋದು ಇವೆಲ್ಲ ಅತ್ಯಂತ ಅಕ್ಷಮ್ಯ ಅಪರಾಧ ಬಂಧುಗಳೇ. ತಾಳ್ಮೆಯಿಂದ ಇರೋಣ, ಎಲ್ರಿಗೂ ಒಳ್ಳೇದಾಗತ್ತೆ. ಸೋಮನಹಳ್ಳಿ ತಿಮ್ಮಪ್ಪ ನೋಡಿ, ಮೂಲ ದೈವ. ನೆನ್ನೆ ಮೊನ್ನೆ ಕಟ್ಟಿದ ಗುಡಿ ಅಲ್ಲ ಅದು. ನಾವು ಈಗ ಬೆಂಗಳೂರು ಕಡೆ ಲೇಔಟ್ ಮಾಡ್ತಾರೆ, ಹೊಸ್ದಾಗಿ ಒಂದು ಲೇಔಟ್ ಮಾಡಿದ್ರು ಒಂದು ದೇವಸ್ಥಾನ ಮಾಡ್ತಾರೆ ಅಲ್ಲಿ, ಒಂದು ಚೌಟ್ರಿ ಕಟ್ಟರು ಒಂದು ದೇವಸ್ಥಾನ ಕಟ್ತಾರೆ ಅಲ್ಲಿ. ಆದ್ರೆ ಇದು ಹಂಗಲ್ಲ, ಪುರಾತನವಾಗಿ ತಲೆತಲಾಂತರದಿಂದ ಆ ಭಗವಂತ ಪೂಜಿಸಲ್ಪಡ್ತಿದ್ದಾನೆ. ನಮ್ಮ ಈ ಭಾಗದಲ್ಲಿ ಕೊಪ್ಪದಲ್ಲಿ ಆಬಲವಾಡಿನಲ್ಲಿ ತೋಪನ್ ತಿಮ್ಮಪ್ಪ, ಸೋಮನಹಳ್ಳಿ ತಿಮ್ಮಪ್ಪ ಇವರು ಅತ್ಯಂತ ಪುರಾತನ ಮತ್ತು ಪ್ರಾಚೀನವಾದವರು. ಇಂಥ ತಿಮ್ಮಪ್ಪನ ಜಾತ್ರಾ ಮಹೋತ್ಸವಕ್ಕೆ ತಾವೆಲ್ಲ ಆಗಮಿಸಿದ್ದೀರಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ದಿನ ನಮ್ಮ ತಂಡ ಈ ವೇದಿಕೆ ಮೂಲಕ ಭಕ್ತಿಗೀತೆಗಳ ಕಾರ್ಯಕ್ರಮ ನಡೆಸ್ಕೊಡ್ತದೆ. ನೋಡಿ, ದೊಡ್ಡ ಸ್ಟೇಜ್ ಹಾಕ್ಬಿಟ್ಟು ಆರ್ಕೆಸ್ಟ್ರಾ, ಏಳಕ್ಕೆಸ್ಟ್ರಾ, ಎಂಟಕ್ಕೆಸ್ಟ್ರಾ ಅಂತ ಮಾಡಿಸ್ಬೋದಾಗಿತ್ತು ಹುಡುಗರು. ಅವ್ರಿಗೇನು ಆಸೆ ಅಂದರೆ ದೇವಸ್ಥಾನ ಮುಂದೆ ಬೇಡ ಅಣ್ಣ, ಈ ನಿಮ್ಮ ಕಾರ್ಯಕ್ರಮ ಮಾಡಿ ಅಂದರು. ಆರ್ಕೆಸ್ಟ್ರಾ ಅನ್ನೋದು ಒಂದು ಒಳ್ಳೆ ಕಲೆ, ಅದೇನು ಕೆಟ್ಟದ್ದಲ್ಲ. ಆರ್ಕೆಸ್ಟ್ರಾ ಅನ್ನೋದು ಖಂಡಿತ ಕೆಟ್ಟದ್ದಲ್ಲ. ಒಳ್ಳೆ ಸಿನಿಮಾ ನಟರ ಗೀತೆ ಆಡಿ, ಒಳ್ಳೆ ನೃತ್ಯ ಮಾಡಿ, ಮೈತುಂಬ ಬಟ್ಟೆ ಹಾಕೊಂಡು ಒಳ್ಳೆ ನೃತ್ಯ ಮಾಡಿದ್ರೆ ಬೆಲೆ ಇತ್ತು. ಇತ್ತೀಚೆಗೆ ಕೆಲವರು, ಯಾರೋ ಕೆಲವರು ನೂರಲ್ಲಿ ಹತ್ತು ಪರ್ಸೆಂಟು ಯಾವುದೋ ಅಮಾಯಕ ಹೆಣ್ಮಕ್ಳು, ಬಡ ಹೆಣ್ಮಕ್ಳು ಕರ್ಕೊಬಂದು ಅವರಿಗೆ ಮಾದಕ ವಸ್ತು ತಿನ್ನಿಸಿ, ಅರ್ಬರೆ ಬಟ್ಟೆ ಹಾಕ್ಸಿ, ಕುಣಿದು ದೇವಸ್ಥಾನ ಮುಂಚೆ ಕುಣಿಸಿ ಕಲೆನೂ ಕೊಂದು ಹಾಕ್ಬಿಟ್ರು, ಜನರ ಮನಸ್ಥಿತಿನೂ ಘಾಸಿಗೊಳಿಸ್ಬಿಟ್ರು. ಅದು ಅತ್ಯಂತ ತಪ್ಪು. ಕಾರಣ, ಇಲ್ಲಿ ಇಲ್ಲಿ ವೇದಿಕೆಯಲ್ಲಿರೋನು ಕಲಾವಿದ, ಅಲ್ಲಿ ಕುಂತಿರೋರು ಪ್ರೇಕ್ಷಕರು. ಅದು ಹೊರತುಪಡಿಸಿದ್ರೆ ನಾವಿಬ್ರು ಮನುಷ್ಯರೇ, ಮಾನವೀಯ ಸಂಬಂಧ ನಮ್ಮಿಬ್ರಿಗೂ ಕೂಡ.
ನಾವೇನು ಆಕಾಶದಿಂದ ಇಳಿದು ಬಂದಿಲ್ಲ ಇಲ್ಲಿ, ಏನೋ ಒಂದಷ್ಟು ಪದ ಕಲ್ತೀವಿ, ನಿಮ್ಮ ಮುಂದೆ ಆಡೋಕೆ ಅವಕಾಶ ಸಿಕ್ಕಿದೆ ಅಷ್ಟೇ. ಅದಕ್ಕೆ ನಾವು ಕಲೆಯನ್ನ ಕಲೆಯನ್ನಾಗೆ ನೋಡೋಣ, ಕಲೆಯನ್ನ ಗೌರವಿಸೋಣ, ಪ್ರೀತಿಸೋಣ. ಇಲ್ಲಿ ಅಶ್ಲೀಲತೆ ಬೇಡ, ಅಸಭ್ಯ ಬೇಡ. ನಾಲ್ಕು ಜನ ನಗಲಿ ಅನ್ಬಿಟ್ಟು ನಾಲ್ಕು ಜನಕ್ಕೆ ಅಪಮಾನ ಮಾಡುವಂತ ಕಲೆ ಇದಾಗುದು ಬೇಡ. ಇದು ಜನಪದ ಆಗ್ಲಿ, ಇದು ಸಂಸ್ಕಾರ. ಕಾರ್ಯಕ್ರಮ. ತಿಂಗಾಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ಸಬ್ಬನ್ ಕುಪ್ಪೆ ಮಾರೋನ ಪೂಜೆಗೆಂದು ಬಾಳೆ ಬಾಗಿದವೋ. ತಿಂಗಾಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ತಿಂಗಾಳು ಮುಳುಗಿದವೋ, ರಂಗೋಲೆ ಬೆಳಗಿದವೋ, ಸಬ್ಬನ್ ಕುಪ್ಪೆ ಮಾರೋನ ಪೂಜೆಗೆಂದು ಬಾಳೆ ಬಾಗಿದವೋ, ಸಬ್ಬನ್ ಕುಪ್ಪೆ ಮಾರೋನ ಪೂಜೆಗೆಂದು ಬಾಳೆ ಬಾಗಿದವೋ. ಮಾಯ್ಕಾತಿ ಮಾರವ್ವ ನಗನಗತ ಕುಳಿತವಳೆ,
ಮಾಯ್ಕಾತಿ ಮಾರವ್ವ ನಗನಗತ ಕುಳಿತವಳೆ,
ಗುಡಿಯ ಗೋಪುರದಿ ಚಾಯಿ ನನ್ನವ್ವ ಬಾಳೆ ಬಾಗಿದವೋ, ಗುಡಿಯ ಗೋಪುರದಿ ಮಾರಿ ನನ್ನವ್ವ ಬಾಳೆ ಬಾಗಿದವೋ, ಗುಡಿಯ ಗೋಪುರದಿ ಕುಳಿತು ಮಾರವ್ವ,
ಗುಡಿಯ ಗೋಪುರದಿ
ಕುಳಿತು ಮಾರವ್ವ, ಕೆಳವುಳೆ ನಮ್ಮ ಪದವನ್ನು ಬಾಳೆ ಬಾಗಿದವೋ, ಕೆಳವುಳೆ ನಮ್ಮ ಪದಗಳನ್ನು ಬಾಳೆ ಬಾಗಿದವೋ, ತಿಂಗಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ಸೈ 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 ತಿಂಗಳು ಮುಳುಗಿದವೋ.
ನಡಮಡಿಯ ಮ್ಯಾಲೆ ನಲಿಯುತ್ತ ಬರುತ್ತಾಳೆ,
ನಡಮಡಿಯ ಮ್ಯಾಲೆ ನಲಿಯುತ್ತ ಬರುತ್ತವಳೆ.
ಲೋಕಕ್ಕೆ ದೊಡ್ಡವಳು ತಾಯಿ ಮಾರವ್ವ ಬಾಳೆ ಬಾಗಿದವೋ,
ಲೋಕಕ್ಕೆ ದೊಡ್ಡವಳು ತಾಯಿ ಮಾರವ್ವ ಬಾಳೆ ಬಾಗಿದವೋ.
ಲೋಕಕ್ಕೆ ದೊಡ್ಡವಳು ಮೈಗಾತಿ ಮಾರವ್ವ,
ಲೋಕಕ್ಕೆ ದೊಡ್ಡವಳು ಮೈಕಾತಿ ಮಾರವ್ವ.
ಬೇಡಿದ ವರವ ನೀಡುತ್ತಾಳೆ ಬಾಳೆ ಬಾಗಿದವೋ,
ನಮಗೆ ಬೇಡಿದ ವರವ ನೀಡುತ್ತಾಳೆ ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ.
ತಾಯಿ ಮಾರವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಮಾರವ್ವನ ಪೂಜೆಗೆಂದು ಬಾಳೆ ಬಾಗಿದವೋ.
ಸಪ್ಪಲು ಕುಪ್ಪೆ ಮಾರವನ ಪಾದಕ್ಕೆ ಉಘೇನೆ, ಬೋರಪ್ಪನ ಪಾದಕ್ಕೆ ಉಘೇನೆ. ಉಘೇ ಮಾರವ್ವ. ಆಗ ತಮಟೆಯ ಸತ್ತಿಗೆ ಜಗಾನ ಕುಣಿದಾಳೋ, ತಾಯಿ ನನ್ನವ್ವ ಹರಿ ಬರ್ತಾಳೆ ಬಾಳೆ ಬಾಗಿದವೋ, ತಾಯಿ ನನ್ನವ್ವ ಆಡಿ ಬರ್ತಾಳೆ ಬಾಳೆ ಬಾಗಿದವೋ. ಸಬ್ಬರ್ ಕುಪ್ಪೆ ಊರೊಳಗೆ ಏನವ್ವ ವೈಭೋಗ,
ಸಬ್ಬರ್ ಕುಪ್ಪೆ ಊರೊಳಗೆ ಏನವ್ವ ವೈಭೋಗ.
ನನ್ನ ಮಾರಮ್ಮನ ಜಾತ್ರೆ ಗಣ ಜಾತ್ರೆ ಬಾಳೆ ಬಾಗಿದವೋ,
ನಮ್ಮ ಮಾರಮ್ಮನ ಜಾತ್ರೆ ಗಣ ಜಾತ್ರೆ ಬಾಳೆ ಬಾಗಿದವೋ.
ತಿಂಗಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ಸೈ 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 ಸೈ, ತಿಂಗಳು ಮುಳುಗಿದವೋ. ಕಳಸ ಕನ್ನಡಿ ಬಂದೋ, ತೆಂಬಿಟ್ಟಿನ ರತಿ ಬಂದೋ, ಕಳಸ ಕನ್ನಡಿ ಬಂದೋ, ತೆಂಬಿಟ್ಟಿನ ರತಿ ಬಂದೋ, ಇಟ್ಟಾಡಿ ಬಂದೋ ಈಡುಗಾಯಿ ಬಾಳೆ ಬಾಗಿದವೋ,
ಇಟ್ಟಾಡಿ ಬಂದು ಈಡುಗಾಯಿ ಬಾಳೆ ಬಾಗಿದವೋ,
ಇಟ್ಟಾಡಿ ಬಂದಾವೋ ಹಿಡ್ಗಾಯಿ ಮಾರುವ,
ಇಟ್ಟಾಡಿ ಬಂದಾವೋ ಹಿಡ್ಗಾಯಿ ಮಾರುವ,
ಕೆತ್ತೇಸಿ ಬಂದೋ ಕೈಯ ಪಂಜೋ ಬಾಳೆ ಬಾಗಿದವೋ, ತೆತ್ತೇಸಿ ಬಂದೋ ಕೈಯ ಪಂಜೋ ಬಾಳೆ ಬಾಗಿದವೋ,
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ,
ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ, ಸಪ್ಪು ಮಾರವನ
ಪೂಜೆಗೆಂದು ಬಾಳೆ ಬಾಗಿದವೋ,
ಸಪ್ಪು ಕುಪ್ಪೆ ಮಾರವನ
ಪೂಜೆಗೆಂದು ಬಾಳೆ ಬಾಗಿದವೋ,
ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ. ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ನಮಗೂ ನಾಚಿಕಿಲ್ಲ ಕೇಳೋಡ್ಸ್ಕೋದು. ಆ ಇರ್ಲಿ, ಪರವಾಗಿಲ್ಲ. ಸ್ವಲ್ಪ ಜಡ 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 ಆಳ ಜಡ ಮಧ್ಯಾಹ್ನದಿಂದ ಕೈ ಎತ್ತುದು ಕಷ್ಟ, ನಗಾಡೋದು ಕಷ್ಟ, ಕಾಲೆತ್ತುದೇ ಕಷ್ಟ ಅನ್ನುವಂಗೆ ಹಾಕೋತದೆ. ಪರವಾಗಿಲ್ಲ ಕಣವ. ಯಾಕೆಂದ್ರೆ ಆ ಚಪ್ಪಾಳೆ ಅನ್ನೋದೇ ಚೈತನ್ಯ, ಪ್ರೀತಿ, ಸ್ಫೂರ್ತಿ ಆಗ್ತದೆ. ಕಲಾವಿದರು ಕೊಡುವಂಥ ದೊಡ್ಡ ಗೌರವ ಆಗ್ತದೆ. ನಿಮ್ಮೆಲ್ಲರ ಭಾಗವಹಿಸುವಿಕೆ ಎಷ್ಟು ಮುಖ್ಯನೋ, ಭಾಗವಹಿಸಿದ ಆ ಕ್ಷಣಕ್ಕೆ ಸುಮ್ಮನೆ ಕೂತ್ಕೊಬಿಟ್ರೆ ಆಗೋದಿಲ್ಲ. ಏ ಎಷ್ಟು ಮಾತಾಡಿಲ್ಲ, ಸುಮ್ಮ ಕೂತ್ಕಲ್ಲ ಕೆಂಬಂಗೇನು ಸುಮ್ಮ ಕೂತ್ ಏನು ನೀನು ಹೊಸಿ ಆಟ ಆಡ್ತಿದ್ದೆ ಅಷ್ಟೊತ್ತಿಂದ? ನಿನ್ನಂತವ್ರು ನಾಲ್ಕು ಜನ ಅಂಗನವಾಡಿ ಸೇರ್ಕೊಬಿಟ್ರೆ ಅಮ್ಮ ಪ್ಯಾನ್ಗೆ ಹಗ್ಗ ಕಸತ್ತೋಯ್ತಾಳೆ ಗ್ಯಾರಂಟಿ. ಸದ್ದು ಮಾಡ್ದೆ ಕೂತು.
ಅದಕ್ಕೆ ಈ ಪ್ರೀತಿಯ ಹಬ್ಬದ ಜೊತೆಗೆ ಜಾನಪದ ಸಂಭ್ರಮ ನಮ್ಮ ತಂಡ ನಡ್ಸ್ಕೊಳ್ಳಿದೆ. ತಾವೆಲ್ಲ ಬಹಳ ಅಕ್ಕರೆಯಿಂದ ಬಂದಿದ್ದೀರಿ. ಇಂಥ ಒಂದು ಸಂಭ್ರಮಕ್ಕೆ ಸಾಕ್ಷೀಭೂತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದ ಹೇಳ್ತಾ, ಈ ಒಂದು ವೇದಿಕೆ ಒದಗಿಸಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಸಹೋದರರು, ಅವರಿಗೆ ತಾಯಿ ಮಾರಮ್ಮ ಬೋರಪ್ಪನ ದಿವ್ಯ ಆಶೀರ್ವಾದ ಸದಾಕಾಲ ಇರಲಿ. ತಮ್ಮೆಲ್ಲರ ಬದುಕಿಗೆ ಆ ಭಗವತಿ ಹಿಂಬಾಗಲಿ, ಬೋರಪ್ಪನ ಕೃಪಾಶೀರ್ವಾದದೊಟ್ಟಿಗೆ ನಮ್ಮ ಜೀವನ ಚೆನ್ನಾಗಿರಲಿ ಅಂತೇಳಿ ಅರ್ಥ ಹಲವಾರು ಜನಪದ ವೈವಿಧ್ಯಮಯವಾದ ಗೀತೆ ನಮ್ಮ ತಂಡ ಆಡಲಿದೆ.